ಹಾಯ್ ಫ್ರೆಂಡ್ಸ್, ಅರ್ಜುನ ಕತೆ ಮುಗಿಸಿದಂಥ ಒಂದು ಕಾಡಾನೆ ಎಲ್ಲಿ ಅಡಗಿರಬಹುದು, ಎಲ್ಲೋಗಿರ್ಬೋದು ಅಂತ ಸಾಕಷ್ಟು ಜನ ಗೊಂದಲದಲ್ಲಿರ್ತಾರೆ. ಆದರೆ ಅಲ್ಲಿರುವಂಥ ಊರಿನ ಗ್ರಾಮಸ್ಥರು ಏನು ಹೇಳ್ತಾರೆ ಅಂದರೆ, ನಾವು ಈ ಒಂದು ಕಾಡಾನೆಯನ್ನು ಇದಕ್ಕೂ ಮುಂಚೆ ಕೂಡ ನೋಡಿದ್ವಿ, ಆಗಾಗ ಇದೇ ಜಾಗದಲ್ಲಿ ಬಂದು ಓಡಾಡ್ತಿತ್ತು, ಅಂದರೆ ಹೆಸಳೂರು ಭಾಗದಲ್ಲಿ ಇದಕ್ಕೂ ಮುಂಚೆ ನಾವು ಸಹ ನೋಡಿದ್ದೇವೆ. ಸೊ ಇದೇನು ಮೊದಲ ಬಾರಿ ಏನು ನಾವು ನೋಡಿದ್ದಿಲ್ಲ, ಮುಂಚೆನೂ ಸಹ ನೋಡಿದ್ದೇವೆ, ನಮ್ಮ ಮನೆಯ ಬಳಿಯೂ ಕೂಡ ಬರ್ತಿತ್ತು. ಈ ಒಂದು ಕಾಡಾನೆ ಜಾಗ ಬಿಟ್ಟು ಎಲ್ಲೂ ಕೂಡ ಹೋಗಿಲ್ಲ, ಈ ಒಂದು ಕಾಡಿನ ಸುತ್ತಮುತ್ತದಲ್ಲೇ ಓಡಾಡ್ತಾ ಇದೆ. ಈ ಒಂದು 100 ಕಿಲೋಮೀಟರ್ ಬಿಟ್ಟು ಸಹ ದಾಟಿಲ್ಲ, ಇಲ್ಲೇ ರೌಂಡ್ ಹೊಡಿತಾ ಇದೆ, ಸರ್ಕಲ್ ಹೊಡಿತಾ ಇದೆ. ಈ ಒಂದು ಕಾಡಾನೆ ಜೊತೆ ಇದರ ಒಂದು ಎರಡು ಸಹಚರರಿದೆ, ಅಂದ್ರೆ ಇವರಿಗೆ ಒಂದು ಅಸಿಸ್ಟೆಂಟ್ ತರ ಇರುತ್ತಂತೆ ಕಾಡಾನೆಗಳಿಗೆ. ಸೊ ಒಂದು ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋದ್ನಲ್ಲ, ಒಂದು ಟೈಮ್ನಲ್ಲಿಯೂ ಕೂಡ ಈ ಕಾಡಾನೆ ಏನ್ ಮಾಡುತ್ತೆ ಅಂದ್ರೆ ಅಸಿಸ್ಟೆಂಟ್ಗಳನ್ನ ಬಂದು ಅರ್ಜುನ ಬದುಕಿದಾನೋ ಇಲ್ವೋ ಅಂತ ನೋಡ್ಕೋಬಾ ಅಂತ ಹೋಗಿ ಕಳಿಸುತ್ತಂತೆ. ಸೊ ಇದನ್ನು ಒಬ್ಬರು ಮಾಧ್ಯಮದಲ್ಲಿಯೂ ಕೂಡ ಇಂಟರ್ವ್ಯೂನಲ್ಲೂ ಕೂಡ ತಿಳಿಸಿದ್ದಾರೆ. ಸೊ ಆ ರೀತಿಯ ಒಂದು ಆನೆಗಳಲ್ಲಿಯೂ ಕೂಡ ಅಸಿಸ್ಟೆಂಟ್ ಕ್ಯಾಪ್ಟನ್ ಅಂತೆಲ್ಲ ಇರ್ತಾರಂತೆ, ಸಹಚರರು ಇರ್ತಾರಂತೆ. ಸೊ ಹೀಗಾಗಿ ಅರ್ಜುನ ಕತೆ ಮುಗಿಸಿದಂಥ ಒಂದು ಒಂಟಿ ಸಲಗ ಕಾಡಾನೆ ಮದಗಜ ಎಲ್ಲೂ ಕೂಡ ಹೋಗಿಲ್ಲ, ಸುತ್ತಮುತ್ತಲು ಎಸಲೂರು ಭಾಗದ ಸುತ್ತಮುತ್ತಲೇ ಓಡಾಡ್ತಾ ಇದ್ದಾನೆ. ಹೇಮಾವತಿ ಬ್ಯಾಕ್ ವಾಟರ್ಸ್ ಹತ್ರ ಆಗಿರ್ಬೋದು, ಸಕಲೇಶ್ಪುರ ಗಡಿ ಭಾಗ ಆಗಿರ್ಬೋದು, ಸೊ ಈ ಕಡೆನೇ ಒಂದು ಫಾರೆಸ್ಟ್ ಮಧ್ಯದಲ್ಲೇ ಓಡಾಡ್ತಿದ್ದಾನೆ. ಆತ ಎಲ್ಲೂ ಕೂಡ ದೂರ ಹೋಗಿಲ್ಲ, ಯಾವತ್ತಾದ್ರೂ ನಮ್ಮ ಒಂದು ಕಣ್ಣಿಗೆ ಸಿಕ್ಕಲೇಬೇಕು, ಆತನನ್ನು ನಾವು ಹಿಡ್ದೇ ಹಿಡಿತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಅಲ್ಲಿರುವಂಥ ಗ್ರಾಮಸ್ಥರು ಕೂಡ ಹೇಳಿದ್ದು ಅರ್ಜುನ ಕತೆ ಮುಗಿಸಿದಂಥ ಆನೆಯನ್ನು ಮಿಸ್ ಮಾಡದೆ ಹಿಡಿಲೇಬೇಕು ಅಂತ. ಸೊ ಒಂದು ಪ್ರಯತ್ನ ಈಗ ಸದ್ಯಕ್ಕೆ ಸ್ಥಗಿತ ಆಗಿದೆ. ಕಾದು ನೋಡಬೇಕು, ಮುಂದೆ ಯಾವಾಗಲಾದ್ರೂ ಒಂದು ಆನೆ ಕಾಣಿಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಹಿಡಿತಾರೆ. ಸದ್ಯಕ್ಕೆ ಆ ಒಂದು ಆನೆ ಮತ್ತೊಮ್ಮೆ ಕಾಣಿಸ್ಕೊಂಡಿಲ್ವಂತೆ, ಅದೇ ಕೊನೆ. ನಂತರದಲ್ಲಿ ಮಾರನೇ ದಿನವೂ ಕೂಡ ಒಂದು ಆನೆ ಬಂದು ಹೋಗಿ ಎಲ್ಲವನ್ನೂ ಕೂಡ ಮಾಡಿದೆ. ಆ ಒಂದು ಆನೆ ಜೊತೆ ಇನ್ನೂ ಒಂದು 2-3 ಆನೆಗಳಿದೆಯಂತೆ, ಒಂದು ಹೆಣ್ಣಾನೆ ಇದೆಯಂತೆ, ಇನ್ನೂ ಒಂದು 2 ಗಂಡಾನೆಗಳಿದೆಯಂತೆ. ಸೊ ಸಣ್ಣ ವಯಸ್ಸಿನ ಗಂಡಾನೆ. ಒಂದು ಕತೆ ಮುಗಿಸಿದ ಒಂದು ಆನೆ ವಯಸ್ಸು 45 ಆಸುಪಾಸು ಆಗಿರ್ಬೋದು ಅಂತ ಕೂಡ ಹೇಳಲಾಗುತ್ತಿದೆ, ಅಂದಾಜು ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಅದನ್ನ ಡೈರೆಕ್ಟ್ ಆಗಿ ನೋಡಿದ್ದು ವಿನು ಅವರು. ಕಾವಡಿಗಳು ಕೂಡ ನೋಡಿದ್ರು, ಉದ್ದ ಕೋರೆ ಇತ್ತಂತೆ, ತುಂಬಾನೇ ಬಲಶಾಲಿಯಾಗಿದ್ದಂತೆ, ಮದ ಬಂದಿದ್ದಂತೆ, ನೆಕ್ಸ್ಟ್ ಲೆವೆಲ್ ಇತ್ತಂತೆ ಒಂದು ಕಾಡಾನೆ. ಆದ್ರೆ ಅರ್ಜುನ ಮಾವುತ ವಿನೋ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅದೇ ಒಂದು ಕಾಡಾನೆಯನ್ನ ಹಿಡಿಯೋಣ, ನಾನು ಅದನ್ನ ಪಳಗಿಸ್ತೀನಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಸರ್ಕಾರಕ್ಕೆ ಒಂದೊಳ್ಳೆ ಆನೆಯನ್ನ ಮಾಡ್ಕೊಡ್ತೀನಿ, ರೆಡಿ ಮಾಡ್ಕೊಡ್ತೀನಿ, ಅರ್ಜುನ ಕತೆ ಮುಗಿಸಿದ ಕಾಡಾನೆಯನ್ನ ಹಿಡಿಯೋಣ, ನನಗೆ ಅದೇ ಆನೆ ಬೇಕು ಅಂತ ಹಠ ಹಿಡಿತಿದ್ದಾರೆ.